ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಕದಾಳು ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ನಿನ್ನೆ ಆಯೋಜಿಸಲಾಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ನೇರವಾಗಿ ಮನೆಗೆ ತಲುಪಿಸುವ ಪ್ರತಿ ಒಂದು ಕಂತಿಗೆ 2000 ರೂಪಾಯಿ. ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಇದಲ್ಲದೆ ಆರೋಗ್ಯ ಇಲಾಖೆ 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರದ ಏಕತೆಯನ್ನು ಬಲಪಡಿಸಿ ಅರ್ಜಿ ಹಾಕುವ ಮತ್ತು eKYC ಮಾಡುವ ವ್ಯವಸ್ಥೆಯನ್ನು ಒಳಗೊಂಡಿರುತ್ತದೆ. ಮತ್ತು ಇದಲ್ಲದೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅವರು ಏನು ನುಡಿದಂತೆ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ 6,000ವನ್ನು ಅವ್ರೇನು ಅವತ್ತು ಫಸ್ಟು ಸ್ಟಾರ್ಟಿಂಗ್ ಅನೌನ್ಸ್ ಮಾಡಿದರು, ಅಲ್ಲಿಂದ ಇಲ್ಲಿವರೆಗೂ ಸಹ ನನಗೆ ಪ್ರತಿ ತಿಂಗಳು ಮತ್ತು ಏನು ಹಾಕ್ತಾಯಿದ್ದಾರೆ ಅದು ಪ್ರತಿ ತಿಂಗಳು ಮತ್ತು ಪ್ರತಿ ವರ್ಷವೂ ತಲುಪಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಲೋಕೇಶ್, ಕಿಸಾನ್ ಸಮ್ಮಾನ್ ಯೋಜನೆಯಿಂದಾಗಿ ಕೃಷಿ ಚಟುವಟಿಕೆಗೆ ಸಾಕಷ್ಟು ನೆರವಾಗಿದೆ ಎಂದರು.
ಏನು ಅಂಥ ಸಂದರ್ಭದಲ್ಲಿ ಆಗ್ತಂಥ ಸಂದರ್ಭದಲ್ಲಿ ನಮಗೆ ಕೆಲವು ಕಷ್ಟಗಳು, ಈ ಗೊಬ್ಬರ ಜಮೀನಿಗೆ ಗೊಬ್ಬರ ಹಾಕಬೇಕು, ಆ ಗೊಬ್ಬರ ಹಾಕೋಂಥ ಸಂದರ್ಭದಲ್ಲಿ ಹಣಕಾಸಿನ ತೊಂದರೆ ಇತ್ತು. ಅಂಥ ಆ ಟೈಮಲ್ಲಿ ಕಷ್ಟದ ಕಾಲದಲ್ಲಿ ನಮ್ಮ ಒಂದು ಕಾಪಾಡೋಂಥ ವ್ಯವಸ್ಥೆ ಆಗಿದೆ.
ಹಣ ಇದರಲ್ಲಿ ನಾವು ಒಂದು ಲೋನ್ ತೆಗೆದು ಅವನಿಗೊಂದು ಅಂಗಡಿ, ಕಿರಾಣಿ ಅಂಗಡಿಗಳನ್ನ ಊರಲ್ಲಿ ತೆರೆದ್ವಿ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಾಂತಪ್ಪ, ಮುದ್ರಾ ಯೋಜನೆ ಮೂಲಕ ಬ್ಯಾಂಕ್ನಿಂದ ಸಾಲ ಪಡೆದು ಕಿರಾಣಿ ಅಂಗಡಿ ಪ್ರಾರಂಭಿಸಿದ್ದು ಕುಟುಂಬ ನಿರ್ವಹಣೆಗೆ ಅನುಕೂಲಕರವಾಗಿದೆ ಎಂದು ತಿಳಿಸಿದರು.
ಅದರಲ್ಲಿ ಸಬ್ಸಿಡಿಯನ್ನು ಕೂಡ ನಾವು ಪಡ್ಕೊಂಡು ಅವನು ಇವತ್ತು ಅವನ ಒಂದು ಸಣ್ಣದೇ ಅವನದೇ ಆದಂಥ ಒಂದು ರೀತಿಯ ಜೀವನ ಚೆನ್ನಾಗಿದೆ. ಅವನು ಮತ್ತು ತಗೊಂಡಿರ್ತಕ್ಕಂಥ ಲೋನ್ನ ತೀರಿಸಿ ಇನ್ನೊಂದು 10% ಮಾತ್ರ ಇದೆ, ಅದನ್ನು ಕೂಡ ಅವನು ಮುಂದಿನ ದಿನದಲ್ಲಿ ತೀರಿಸಿ ಆ ಸೆಂಟ್ರಲಲ್ಲಿ ಸಿಗ್ತಕ್ಕಂಥ ಒಂದು ಸೌಲಭ್ಯವನ್ನು ಪಡ್ಕೊಂಡು ಅವನು ಮುಂದೆ ಎಲ್ರಿಗೂ, ನನ್ನ ತಮ್ಮ ಅಂತಲ್ಲ ಬೇರೆಯವ್ರಿಗೂ ಕೂಡ ಅನುಕೂಲ ಆಗಬೇಕು.